ನಮ್ಮ ಮುಂದುವರಿದ ಇಂದಿನ ಸಮಾಜದಲ್ಲಿ ಕಾಲ ಕಳೆದಂತೆ ಆಸ್ತಿ, ಹಣ, ಸಂಪತ್ತು ವಿವಿಧ ಸಂಬಂಧಗಳ ನಡುವೆ ಅಳಸಿ ಹೋಗುತ್ತಿದೆ. ತಂದೆ ತಾಯಿ ಮಕ್ಕಳ ಏಳಿಗೆಗಾಗಿ ಬಾಲ್ಯದಿಂದ ಹೆತ್ತು ಹೊತ್ತು ಸಾಕಿ ಪ್ರೀತಿ ಮಮತೆಯನ್ನು ತೋರಿಸುತ್ತಾ ಅವರನ್ನು ಕಂಡು ಬೆಳೆಸುತ್ತಿದ್ದಾರೆ. ಅದೇ ರೀತಿ ಕಾಣದೆ ಮಕ್ಕಳಿಗೆ ಶಿಶು ಇದ್ದಾಗ ತಂದೆ ತಾಯಿಯ ಆರೈಕೆ ಹೇಗೆ ಅವಶ್ಯವಿರುತ್ತದೆ, ಅದೇ ರೀತಿ ತಂದೆ ತಾಯಿಗಳ ವಯಸ್ಸು ಗತಿಸಿದ ನಂತರ ಅವರಿಗೂ ಕೂಡ ಆಗ ಆರೈಕೆ ಅವಶ್ಯಕತೆ ಇರುತ್ತದೆ. ಅದೇ ರೀತಿ ನಾವು ನೀವು ಎಲ್ಲರೂ ನಮ್ಮ ತಂದೆ ತಾಯಿಗಳನ್ನು ಇದೇ ರೀತಿ ಕಾಣೋಣ ಎಂದು ನಿಮ್ಮಲ್ಲಿ ವಿನಂತಿಸುತ್ತಿದ್ದೇನೆ. ಧನ್ಯವಾದಗಳು. ಇದೀಗ ನಾಟಕ ಅನಾಥ ತಂದೆ. ಒಬ್ಬ ತಂದೆಯು ತನ್ನ ಪತ್ನಿಯನ್ನು ಕಳೆದುಕೊಂಡಾಗ ತನ್ನ ಎರಡು ಮಕ್ಕಳಿಂದ ಹೇಗೆ ದೂರಾಗುತ್ತಾನೆ ಎಂಬುದರ ಕುರಿತಾಗಿದೆ. ಮೊದಲಿಗೆ ಪಾತ್ರಗಳ ಪರಿಚಯ. ಮೊದಲಿಗೆ ಸುಬ್ಬಣ್ಣನಾಗಿ ಬಸವರಾಜ್ ಕೋಳಿಕಲ್, ಶಾಮಣ್ಣನಾಗಿ ಚನ್ನಪ್ಪ ಕರ್ಗ್ಯಾರ್, ರಾಮಣ್ಣನಾಗಿ ಮನೋಜ್ ನಾಯ್ಕರ್, ಮಾದೇವನಾಗಿ ಪ್ರಸಾದ್ ಬಡ್ಕನವರ್. ದೃಶ್ಯ 1.
ಯಾಕೋ ಸುಬ್ಬಣ್ಣ, ಇತ್ತಿತ್ಲಾಗ ಸರಿಯಾಗಿ ವಾಕಿಂಗೇ ಬರೋಲ್ಲ.
ಏನ್ ಹೇಳಿಪ್ಪ ಮಾರಾಯ, ಆ ದೇವ್ರು ವಯಸ್ಸಾದ್ಮೇಲೆ ನಮ್ಮಂತ ಮುದುಕರ್ನ ಭೂಮಿ ಮೇಲೆ ಬಿಡಬಾರ್ದ, ಕರ್ಕೊಂಡು ಬಿಡ್ಬೇಕ.
ಯಾಕೋ ಸುಬ್ಬಣ್ಣ ಅಂತ ಸಾಯಿ ಮಾತ್ ಯಾಕೆ ಮಾತಾಡ್ತಿ? ದೇವ್ರ ನಿನಗೇನ್ ಕಡಿಮೆ ಬಿಟ್ಟಾರಂತೀಯೋ? ದೊಡ್ಡ ದೊಡ್ಡ ನೌಕರಿ ಮಾಡೋ ಗಂಡ ಮಕ್ಳು ಅದಾರ, ಸಸ್ಯಾರ ಮೊಮ್ಮಕ್ಳು.
ದೊಡ್ಡ ಮನಿ, ಗಟ್ಟು ಆಸ್ತಿ, ನಿನ್ಗೇನ್ ಕಡಿಮೆ ಐತಂತ?
ದೇವ್ರು ನನ್ನ ಇಟ್ಟಾನ, ಯಾವ್ದಕ್ಕೂ ಆಗ್ದಂಗ ಕೊರತಿ ಒಂದಷ್ಟು ಬಿಟ್ಟಾನ, ದಯೆ ಕರುಣೆ ಪ್ರೀತಿ.
ಅಲ್ಪ ಮತ್ತ ನಿನ್ನ ಮಗ ಸೊಸೆ ನೀನು ಸರಿಯಾಗಿ ನೋಡ್ಕೊಳಕತ್ತಿಲ್ಲೇನ್ ಮತ್ತ? ನಿನ್ ಇನ್ನೊಬ್ಬ ಮಗ ವಿದೇಶದಾಗ ಅದಾನಲ್ಲ, ಅವ ಬರುದು ಹೋಗುದು ನೀನ್ ನೋಡೋದಿಲ್ಲ ಮತ್ತ?
ಯಾ ಮಕ್ಕಳಪ್ಪ, ದೇಶದಾಗಿರೋ ಮಗನ ನೋಡಂಗಿಲ್ಲ, ವಿದೇಶದಾಗಿರೋ ಮಗನು ಹೋಗಿ 10 ವರ್ಷ ಆತ್ ಹೊಳ್ ನೋಡೇ ಇಲ್ಲ.
ನಿನ್ನ ಆ ಇಬ್ರು ಮಕ್ಳು ಮದುವೆ ಆಕಿಂತ್ರ ಮೊದಲ ನೀ ಹಾಕಿದ ಗೆರಿ ದಾಟ್ತಿದ್ದಿಲ್ಲ. ಆದ್ರ ಈಗ?
ಆದ್ರೆ ಈಗ ಏನಾಗೈತಿ, ಎಲ್ಲಾ ಬದಲಾಗೈತಿ. ವಿದೇಶದಾಗಿರೋ ಸಣ್ಣ ಮಗನು 10 ವರ್ಷ ಆತ್ ಹೋಗಿ ಹೊಳ್ಳಿ ನೋಡೇ ಇಲ್ಲ. ಇಲ್ಲೇ ಇದ್ದ ದೊಡ್ಡ ಮಗನು ಸಸಿನು ನಾನು ಬ್ಯಾರೆ ಇಟ್ಟಾರು. ಇನ್ನು ಸ್ವಲ್ಪ ದಿನದಾಗ ಬ್ಯಾರೆ ಊರಾಗ ಏನ ಮನಿ ಮಾಡ್ತಾರಂತ, ಅವ್ರ ಅಲ್ಲೇ ಇರ್ತಾರಂತ, ನನ್ನ ಇಲ್ಲೇ ಬಿಡ್ತಾರಂತ.
ನಿನ್ನ ಶ್ರೀಮತಿ ಅವ್ರ್ ತೀರಿದ ಬಳಕ ಈ ಪರಿಸ್ಥಿತಿ ಬಾಳ ಹದಗೆಟ್ಟೈತಲ್ ಮತ್ತ.
ಹೌದಪ್ಪ, ಹೌದಪ್ಪ, ಹೌದಪ್ಪ. ಇವ್ರನ್ನ ಸಣ್ಣವ್ರಿದ್ದಾಗಿಂತ್ರ ಶಾಲಿ ಕಲ್ಸಾಕ ನಾನು ನಮ್ಮಾಕಿ ಕೂಲಿ ನಾಲಿ ಮಾಡಿ ಇವ್ರ ಮುಂದಿನ ಶಾಲಿ ಕಳ್ಸಾಕ ಇದ್ ಬದ್ ಹೊಲ ಮಾರಿ ದುಡ್ಡು ಕಟ್ಟಿದ್ವಿ. ಇವ್ರನ್ನ ತಮ್ಮ ಕಾಲ್ ಮ್ಯಾಲ್ ನಿಲ್ಲುವಂಗ ಮೆಟ್ಟಿಗ್ ಹಚ್ಚಿದ್ವಿ.
ರೆಕ್ಕಿ ಬಲಕ್ ಹತ್ತಿ ಗೂಡಿಂದ ಹೊರ ಬಂದಂಗ ತಮ್ ತಮ್ಮ ಹೆಂಡ್ತ್ಯಾರ್ ಬರೋ ಮಟ ಅಷ್ಟೇ ನಮ್ಮ ಮಕ್ಕಳ. ಆಮ್ಯಾಗ ಅವ್ರದಾರ ಅವ್ರಿಗೆ.
ನೋಡಿದ್ರೆ ಆ ದೇವ್ರು ಕೆಲವೊಬ್ಬರಿಗೆ ಮಕ್ಕಳು ಕೊಡ್ಲಾರ್ದ ಸಂತೋಷ ಕಿತ್ಕೊಂತಾನ, ಮತ್ತೊಬ್ಬರಿಗೆ ಮಕ್ಕಳು ಕೊಟ್ಟು ಸಂತೋಷ ಕಿತ್ಕೊಂತಾನ. ಅವನ ಲೀಲೆ ಯಾರಿಗೂ ಗೊತ್ತಾಗಲ್ಲ.
ಮನಿಗ್ ಬಂದ್ ಸೊಸಿ ಮನಿನ ಸ್ವರ್ಗ ಮಾಡ್ತಾಳಂದ್ರ, ನನ್ನ ಸೊಸಿ ಮನಿನ ನಂದು, ಮನಿ ಬಿಟ್ಟು ಹೊರಗ್ ನಡಿ ಅಂತಾಳ. ಆದ್ರ ಸೊಸಿನ ಮಗಳ ತರ ನೋಡ್ಕೊಂಡಿದ್ಯಾ.
ಸಮಾಧಾನ ಸುಖನ ಸಮಾಧಾನ. ನಮ್ ಪಾಲಿಗೆ ಬಂದಿದ್ದೆ ನಾವ್ ಅನುಭವಿಸಬೇಕ. ಈಗ ನಿನ್ನ ಮಕ್ಕಳ ನಿನ್ನ ಹಿಂಗ್ ನೋಡ್ಕೊಳತ್ತಾರ, ನಾಳೆ ನನ್ನ ಮಕ್ಕಳು ಹೆಂಗ್ ನೋಡ್ಕೊತಾರ ಏನು? ದೇವ್ರ ದಯೆಯಿಂದ ನನ್ನ ಮಕ್ಕಳು ಈಗ ನನ್ನ ಚಂದ ನೋಡ್ಕೊಳಕತ್ತಾರ. ನನ್ನ ಮ್ಯಾಗಿನ ಜವಾಬ್ದಾರಿ ಕೈ ಬಿಟ್ಬಿಟ್ಟೇನಿ. ಇನ್ನೇನಿದ್ರು ಅವ್ರ.
ಸಣ್ಣೊಂದಿರುತ್ತಾನೆ ದೊಡ್ಡವರ ಮಟ್ಟ ಪಡಬಾರ್ದು ಕಷ್ಟ ಪಟ್ಟಿದ್ದಕ್ಕೆ ಆ ದೇವ್ರಿಗೆ ಕಣ್ಣಿನ ಇಲ್ಲ.
ಗಂಡು ಮಕ್ಕಳು ಬೇಕ್ ಬೇಕ್ ಅಂತ ಜಿದ್ ಬಿದ್ದೇವ್ರಿಗೆ ಹರಕೆ ಹೊತ್ತು ಇಂಥ ಮಕ್ಕಳು ಪಡ್ಕೊಂಡ್ರ ಇಂಥ ಮಕ್ಕಳು ಯಾಕಾದವು? ಬ್ಯಾಡಪ್ಪ ಬ್ಯಾಡ.
ಇನ್ನು ನನ್ನ ಮಗನ ಮದುವೆ ಮಾಡಿಲ್ಲ. ಮದುವೆ ಮಾಡಿದ ಮ್ಯಾಗ ಇನ್ನ ನನ್ನ ಹಣೆ ಬರ ಏನೈತೋ ಏನೋ.
ಸಣ್ಣ ಮಗನಿಗೆ ನೌಕರಿ ಕೊಡಿಸಿ ವಿದೇಶಕ್ಕೆ ಕಳಿಸಿದ್ರ ಅವ ಅಲ್ಲೇ ಉಳ್ಕೊಂಡ್ ಬಿಟ್ಟ. ಇಲ್ಲೇ ಇದ್ದ ದೊಡ್ಡ ಮಗನು ಮದ್ವಿ ಮಾಡ್ಕೊಂಡು ನನ್ ಬ್ಯಾರೆ ನನ್ ಹೊರಗ್ ಹಾಕಿದ್ರು. ಇನ್ನು ನನಗ್ ಯಾರ್ ದಿಕ್ಕು? ಇನ್ನು ನನಗ್ ಯಾರ್?
ಇದೆಲ್ಲ ಕೊಡ್ರಿ ಬಾಬು.
ಕೆಲಸ ಫೇಲ್ ಹಾಕ್ರಿ ಪಾಪ.
ಹೇಳ್ರಿ ಹತ್ತು ನಾವು.